ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಬೇಕ್ರಿಯಲ್ಲಿ ಸಿಗುವಂಥ ಚಿಪ್ಸು ಮನೆಯಲ್ಲೇ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಿಮ್ಮ ರಿಲೇಷನ್ ಕೂಡ ಮಾಡಿ ತಿಂದರೆ ಚೆನ್ನಾಗಿರುತ್ತೆ, ಅವ್ರಿಗೆ ಕೂಡ ಇಷ್ಟ ಆಗುತ್ತೆ. ಟೇಸ್ಟ್ ಅಂತೂ ಸೂಪರಾಗೇ ಇರುತ್ತೆ. ಅಂಗಡಿಗಳಲ್ಲಿ ಮಾಡಿರೋದೆಲ್ಲ ತೊಗೊಂಬರ್ತಿರೋದು ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಇಷ್ಟು ಸೂಪರಾಗಿ ಮಾಡ್ಕೋಬೋದು. ಈಗ ನಾನು ಹಾಗಲಕಾಯಿ ಚಿಪ್ಸ್ನ ರೆಡಿ ಮಾಡೋಕ್ಕೆ ಅಂತ ನಾನಿಲ್ಲಿ ಹಾಗಲಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಂಬ ತೆಳುವಾಗಿ ಕಟ್ ಮಾಡ್ಕೋಬೇಕು. ನಾನು ಫಸ್ಟೇ ತೊಳೆದು ಇಟ್ಕೊಂಡಿದ್ದೆ. ನೀರು ಇರಬಾರ್ದು ಜಾಸ್ತಿ, ಅದರಲ್ಲಿ ತ್ಯಾವ ಜಾಸ್ತಿ ಇರಬಾರ್ದು. ಉಪ್ಪು ಮತ್ತು ಧನಿಯಾ ಪೌಡ್ರು ಒಂದು ಸ್ಪೂನು, ಒಂದು ಸ್ಪೂನು ಖಾರ, ಒಂದು ಸ್ಪೂನಷ್ಟು ಕಸ್ತೂರಿ ಮೆಂತೆ, ಒಂದು ಸ್ಪೂನಷ್ಟು ಇಲ್ಲಿ ನಾನು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ನಾಲ್ಕು ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಈ ನಾಲ್ಕು ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಇದು ನೀಟಾಗಿ ನಾವು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಚೆನ್ನಾಗಿ ಇದನ್ನು ಹಿಟ್ಟು ಹಾಕೊಂಡ್ಮೇಲೆ ನಾವು ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ನೀರು ಹಾಕ್ಕೊಂಡು ಬೇಕಂದರೆ ಕಲಿಸ್ಕೊಳ್ಳೋಕ್ಕಾಗುತ್ತೆ. ಯಾಕಂದರೆ ನಾವು ಹಾಗಲಕಾಯಿ ತೊಳೆದಿರೋದ್ರಿಂದ ನೀರಿನ ಅಂಶ ಇರುತ್ತೆ. ಹಾಗಾಗಿ ಫಸ್ಟೇ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಇಲ್ಲಿ ಕಲರ್ಗೆ ಅಂತ ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಯಾಕಂದರೆ ಸ್ವಲ್ಪ ಕಲರಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನಿಲ್ಲಿ ಅರ್ಶಿನ ಪುಡಿನ ಯೂಸ್ ಮಾಡಿದ್ದೀನಿ. ಇದನ್ನೆಲ್ಲ ಕಲಿಸ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೊಂದು ಎರಡು ಸ್ಪೂನಷ್ಟು ಅಷ್ಟೇ ನೀರು ಹಾಕ್ಕೊಂಡಿರೋದು. ಅದು ಹಾಕ್ಕೊಂಡು ಈ ಥರ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಅಂಟಂಟಾಗಬೇಕು ಅಷ್ಟೇ, ಅದು ತುಂಬ ಕಲಿಸ್ಕೊಳ್ಬಾರ್ದು. ಇವಾಗ ನನಗೆ ಹಿಟ್ಟು ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಮತ್ತೆ ಇಲ್ಲಿ ಎರಡು ಸ್ಪೂನಷ್ಟು ಹಿಟ್ಟನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕಾರ್ನ್ಫ್ಲೋರ್ ಹಿಟ್ಟು ಅಷ್ಟೇ ಯೂಸ್ ಮಾಡ್ಕೊತಾ ಇರೋದು, ಬೇರೆ ಹಿಟ್ಟೇನು ಹಾಕಿಲ್ಲ ಇದಕ್ಕೆ. ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ತವೆ ಇವು. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂಚೂರು ಕೂಡ ಕಹಿ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ತಿನ್ನಬೇಕಂದ್ರೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ನಾವು ಹಿಟ್ಟನ್ನ ಕಲಸಿ ಇಟ್ಕೋಬೇಕು. ನಾನಿಲ್ಲಿ ಗ್ಯಾಸ್ನ ಅಂಟಿಸ್ತಾ ಇದ್ದೀನಿ. ಗ್ಯಾಸ್ ಅಂಟಿಸಿ ನೋಡಿ, ಈ ಥರ ಕಡಾಯಿನ ಒಂದು ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಅಗಲವಾಗಿರೋ ಕಡಾಯಿ ಇಟ್ಕೊಂಡ್ರೆ ನಿಮಗೆ ಮಾಡ್ಕೊಳ್ಳೋಕ್ಕೆ ಬೇಗ ಆಗುತ್ತೆ, ತೆಗೆಯೋಕ್ಕೆ ಕೂಡ ಈಸಿಯಾಗಿರುತ್ತೆ. ನಾನು ಅದನ್ನು ಸ್ವಲ್ಪ ಎರಡು ನಿಮಿಷ ಹಾಗೆ ಬಿಟ್ಟು ಇಲ್ಲಿ ಬಾಳೆಕಾಯಿ ಇದೆ, ಇದರಿಂದ ನಿಮಗೆ ಚಿಪ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಈ ಬಾಳೆಕಾಯಿ ಸಿಪ್ಪೆನ ಈ ಥರ ಕಟ್ ಮಾಡಿಕೊಂಡು ನಾವು ಬಿಡಿಸ್ಕೋಬೇಕು. ನೋಡಿ, ಈ ಥರ ಬಂದುಬಿಡುತ್ತೆ.
ಅದನ್ನು ಕಾದಿರುವಂಥ ಎಣ್ಣೆಗೆ ಈ ರೀತಿ ನಾವು ಹಾಕೋಬೇಕಾಗತ್ತೆ ನೋಡಿ. ಡೈರೆಕ್ಟ್ ಹಾಗೆ ಕೂಡ ಹಾಕ್ಕೋಬೋದು, ಕಟ್ ಮಾಡಿ ಇಟ್ಕೊಂಡು ಕೂಡ ಹಾಕ್ಕೋಬೋದು. ಕಟ್ ಮಾಡಿ ಇಟ್ಕೊಂಡ್ರೆ ಮತ್ತೆ ನೀರಿಗೆ ಹಾಕಿ ಕಪ್ಪಗೆ ಬರುತ್ತೆ. ಹಾಗಾಗಿ ಈ ಥರ ಡೈರೆಕ್ಟಾಗಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆಯಲ್ಲಿ ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಅರಿಶಿಣ ಹಾಕ್ಕೊಳ್ಳೋದ್ರಿಂದ ಈ ಥರ ಕಲರ್ಫುಲ್ಲಾಗಿ ಬರುತ್ತೆ ಚಿಪ್ಸು. ಅದಕ್ಕಾಗಿ ನಾನು ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳಿ. ಇವಾಗ ನಾವು ಗ್ಯಾಸು ಸಣ್ಣಲ್ಲಿಟ್ಟೆ ಇದನ್ನು ಕರಿಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕು. ಗ್ಯಾಸು ಸಣ್ಣ ಉರಿಯಲ್ಲೇ ಇರಬೇಕು. ಆಮೇಲೆ ನಾವು ಸ್ವಲ್ಪ ಫ್ರೈ ಆದಮೇಲೆ ನಾವು ಗ್ಯಾಸ್ನ ಓಟ ಫಾಸ್ಟ್ ಮಾಡ್ಕೋಬೇಕು. ಇವಾಗ ಯಾಕೆ ಓಟ್ ಮಾಡ್ಕೋಬೇಕಂದ್ರೆ ಅದು ನೀಟಾಗಿ ಎಲ್ಲ ಫ್ರೈ ಆಗಿರುತ್ತೆ, ಇನ್ನು ಗರಿ ಗರಿಯಾಗಿ ಬರಬೇಕು ಅಂತ ನಾವು ಆ ಥರ ಮಾಡಬೇಕಾಗುತ್ತೆ. ಸ್ವಲ್ಪ ಫಾಸ್ಟಾಗಿ ಇಟ್ಕೊಂಡ್ರೆ ಗರಿ ಗರಿಯಾಗಿ ನೀಟಾಗಿ ಬರುತ್ತೆ ನೋಡಿ. ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬೇಡಿ, ತಿಳು ತುಂಬ ತೆಳುವಾಗಿ ಬಂದಿರುತ್ತೆ. ಆ ರೀತಿ ನಾವು ಮಾಡೋದ್ರಿಂದ ಬೇಗನೆ ಫ್ರೈ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನಿಮಗೆ ಸೌಂಡ್ ಕೇಳಿಸ್ತಾ ಇರಬೇಕು. ತುಂಬ ಗರಿಗರಿಯಾಗಿ ಟೇಸ್ಟಿಯಾಗಿ ಬಂದಿರುತ್ತೆ. ಇನ್ನೊಂದು ಸತಿ ನಾನು ಅದೇ ರೀತಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕ್ರಿಗಳಲ್ಲೆಲ್ಲ ತೊಗೊಂಬರ್ತೀರ, ಆದರೆ ಅದು ಯಾವ ರೀತಿ ಇರುತ್ತೋ, ಅವ್ರು ಹೇಗೆ ಥರ ಮಾ ಯಾವ ಥರ ಮಾಡಿರ್ತಾರೋ ಗೊತ್ತಿರಲ್ಲ. ಹಾಗಾಗಿ ನಾನಿಲ್ಲಿ ನಿಮಗೆ ಮನೆಯಲ್ಲೇ ಮಾಡೋ ತುಂಬ ಸುಲಭ ಅಂದರೆ ತುಂಬ ಸುಲಭದಲ್ಲಿ ನೀವು ಈ ಚಿಪ್ಸ್ನ ಮಾಡ್ಕೋಬೋದು. ಮಾಡಿ ನೀವು ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ತಿನ್ಬೋದು, ಏನೂ ಆಗಲ್ಲ. ನಾನು ಇದಕ್ಕೆ ನಿಮಗೆ ಇಲ್ಲಿ ಮಸಾಲಾನ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಖಾರ ಪುಡಿ ಎರಡೇ ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಸ್ವಲ್ಪ ಅದ್ರ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು ನಮಗೆ. ನೋಡಿದ್ರಲ್ಲ, ಬಾಳೆಕಾಯಿ ಚಿಪ್ಸು ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಗರಿ ಗರಿಯಾಗಿರುತ್ತೆ, ತಿನ್ನೋಕ್ಕಂತೂ ತುಂಬ ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನನ್ನ ಚಿ ಚಾನಲಲ್ಲಿ ನಾನು ತುಂಬ ಈಸಿಯ ರೆಸಿಪಿಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇಲ್ಲಿ ಕಲಸಿಟ್ಕೊಂಡಿರುವಂಥ ಹಾಗಲಕಾಯಿನ ಬಿಡ್ತಾಯಿದ್ದೀನಿ ನೋಡಿ. ಇವಾಗ ಹಾಗಲಕಾಯಿ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಈ ಥರ ಒಂದೊಂದಾಗಿ ನಾವು ಸಪ್ರೇಟ್ ಮಾಡ್ಕೊಂಡು ಬಿಡೋದ್ರಿಂದ ನೀಟಾಗಿ ಫ್ರೈ ಆಗುತ್ತೆ, ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಇದರಲ್ಲಿ ಎಷ್ಟು ಹಿಡಿಯುತ್ತೋ ನೋಡಿಕೊಂಡು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ರೆ ಅಷ್ಟು ನೀಟಾಗಿ ಅದು ಫ್ರೈ ಆಗಲ್ಲ. ಹಾಗಾಗಿ ಈ ರೀತಿ ನೀವು ಸುಲಭದಲ್ಲೇ ಮಾಡ್ಕೋಬೋದು. ಇದು ನೀವು ಉರಿನ ಕಮ್ಮಿ ಮಾಡ್ಕೊಳ್ಳೋದು ಬೇಡ, ಹೈ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಅದು ನೀಟಾಗಿ ಫ್ರೈ ಆಗುತ್ತೆ. ಹಾಗಲಕಾಯಿ ಇರೋದ್ರಿಂದ ಸ್ವಲ್ಪ ಹೈ ಫ್ಲೇಮಲ್ಲಿ ಇದ್ರೇ ಚೆನ್ನಾಗಿರುತ್ತೆ, ಬೇಗ ಫ್ರೈ ಆಗುತ್ತೆ. ಅಂದರೆ ಸ್ವಲ್ಪ ನೀಟಾಗಿ ಕೈಯಾಡಿಸ್ಕೊಂಡು ಕೈಯಾಡಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಹಾಗೆ ಹಾಕಿಬಿಟ್ಟು ನಾವು ಬಿಟ್ಬಿಟ್ರೆ ಅಷ್ಟು ನೀಟಾಗಿ ಬರೋದಿಲ್ಲ, ಒಂದು ಕಡೆ ಸುಟ್ಟು ಒಂದು ಕಡೆ ಹಾಗೆ ಉಳಿದಿರುತ್ತೆ. ಹಾಗಾಗಿ ಇವಾಗ ನೋಡಿ ಇಲ್ಲಿ ನಾವು ರೆಡಿ ಆಯಿತು, ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ.
ಈಗ ನಾನು ಅದೇ ಥರ ಮತ್ತೆ ಇಲ್ಲಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲವೂ ಕೂಡ ನಾನು ಇದೇ ಥರನೂ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗಲಕಾಯಿ ಸ್ವಲ್ಪನೂ ಕಹಿ ಬರಲ್ಲ. ನೀವು ಯಾರಿಗಾದರೂ ಕೊಟ್ಟರೆ ಅವ್ರು ಹಾಗಲಕಾಯಿ ಚಿಪ್ಸ್ ಅಂತ ಕಂಡು ಹಿಡಿಯೋದು ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ನೀವು ಅಂಗಡಿಗಳಲ್ಲೆಲ್ಲ ತಿಂದಿರ್ತೀರ, ಅದನ್ನು ಇದನ್ನು ಎರಡು ಒಂದು ಸತಿ ತಿಂದು ನೋಡಿ, ಟೇಸ್ಟ್ ಏನು ಬದಲಾವಣೆ ಬರಲ್ಲ, ಅಷ್ಟು ಚೆನ್ನಾಗಿರ್ತವೆ. ಇವಾಗ ನೋಡಿದ್ರಲ್ಲ, ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ. ಮತ್ತು ಇಲ್ಲಿ ಬಾಳೆಕಾಯಿ ಚಿಪ್ಸ್ ಕೂಡ ರೆಡಿಯಾಗಿದೆ. ಸೂಪರಾಗಿ ಹಾಗಲಕಾಯಿ ಮತ್ತು ಬಾಳೆಕಾಯಿ ಚಿಪ್ಸ್ನ ರೆಡಿಯಾಗಿದೆ. ಅದಕ್ಕೆ ಅದರ ಮೇಲೆ ಮಸಾಲಾನ ಹಾಕ್ಕೊಂಡು ಈ ರೀತಿ ನಾವು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ, ಗರಿ ಗರಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗಲಕಾಯಿ ಚಿಪ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನೀವು ಅಂಗಡಿಗಳಲ್ಲೆಲ್ಲ ಕೊಟ್ಟು ತೊಗೊಂಬರ್ತೀರ, ದುಡ್ಡು ಕೊಟ್ಟು ಅಷ್ಟು ತೊಗೊಂಬರೋದಕ್ಕಿಂತ ಆರೋಗ್ಯವಾಗಿ ನೀವು ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ದುಡ್ಡು ಕೂಡ ಸೇವ್ ಆಗುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೊತೀನಿ. ಮಕ್ಕಳಿಗಂತೂ ಬಾಳೆಕಾಯಿ ಚಿಪ್ಸ್ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಹಾಗಲಕಾಯಿ ಚಿಪ್ಸ್ ನೀವು ಕೊಟ್ಟರೆ ಅವ್ರು ತಿಂತಾರೆ, ಆದರೆ ಗುರ್ತಿಡಿಯಲ್ಲ. ಆದರೆ ನೀವು ಹೇಳಿಬಿಟ್ಟು ಕೊಟ್ಟರೆ ಮಕ್ಕಳು ತಿನ್ನಲ್ವಲ್ಲ ಹಾಗಲಕಾಯಿ ಅಂತ. ಹಾಗೆ ಕೊಟ್ಟು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ತಿಂತಾರೆ. ಹಾಗೆ ನೀವು ಊಟದ ಜೊತೆ ಕೂಡ ಸೈಡ್ಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡಿದ್ದಾರೆ, ಈ ರೆಸಿಪಿ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ಥರ ಹೊಸ ರೆಸಿಪಿಗಳು ಏನಾದರೂ ಮಾಡಬೇಕಂದ್ರೆ ದಯವಿಟ್ಟು ನಮಗೆ ತಿಳಿಸಿ.